ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಮತ್ತು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಳೆ ಸಂತೆಮಾಳ ಸಹಯೋಗದಲ್ಲಿ ದತ್ತಿ ಉಪನ್ಯಾಸ ಸಮಾರಂಭ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ವಾಟಾಳ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದರು. ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಹೆಳವರ ಹುಂಡಿ ಸಿದ್ದಪ್ಪನವರು ದೀಪ ಬೆಳಗಿಸಿ ಶಿವರಾತ್ರಿ ರಾಜೇಂದ್ರ ಮಹಾಶ್ರೀಗಳು ಹಾಗೂ ಜಗಜ್ಯೋತಿ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕನ್ನಡ ಸಾಹಿತ್ಯ ಪರಿಷತ್ ಶರಣ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಪ್ರಸ್ತಾವನೆ ನುಡಿಗಳನ್ನಾಡಿದರು. ಡಾಕ್ಟರ್ ರಾಜಶೇಖರ್ ಜಮದಂಡಿ ಸಂದರ್ಶಕ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳಿಗೆ ದತ್ತಿ ಉಪನ್ಯಾಸ ನೀಡಿದರು.
12ನೇ ಶತಮಾನದ ವಚನಕಾರರು 900 ವರ್ಷಗಳ ಹಿಂದೆ ಅವರು ಹೇಳಿದಂಥ, ಅವರು ಬದುಕಿದಂಥ ಮತ್ತು ಅವರೇ ಆಚರಿಸಿ ತೋರಿಸಿದಂಥ ಆ ವೈಚಾರಿಕ ಪ್ರಜ್ಞೆ, ವೈಚಾರಿಕ ಬದುಕು ಅದು ಎಲ್ಲ ಕಾಲಕ್ಕೂ ಕೂಡ ಪ್ರಸ್ತುತವಾಗುವಂಥದ್ದು. 900 ವರ್ಷಗಳ ನಂತರದಲ್ಲೂ ಕೂಡ ನಾವು ಅದನ್ನು ಇವತ್ತಿಗೂ ಕೂಡ ಅದನ್ನು ನೆನಪಿಸ್ಕೊಳ್ತಾ ಇದ್ದೀವಿ, ಅದನ್ನು ಆಚರಣೆಗೆ ತರ್ತಾ ಇದ್ದೀವಿ. ಮತ್ತು ಅದು ಪ್ರಸ್ತುತ ಅಂತ ಹೇಳಿದ್ರೆ ಅವು ಎಷ್ಟು ಮೌಲಿಕವಾಗಿದ್ದು ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅಂದರೆ ಅವ್ರು ಹೇಳಿದಂಥ ಒಂದೊಂದು ವಿಚಾರಗಳು ಕೂಡ ಎಲ್ಲ ಕಾಲಕ್ಕೂ ಕೂಡ ಎಲ್ಲರಿಗೂ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಯಾವುದೇ ವರ್ಗ ಭೇದವಿಲ್ಲದೆ ಕೊಟ್ಟಂಥ ಒಂದು ಮಹತ್ವದ ಒಂದು ಸಾಹಿತ್ಯ ಅಂತ ಹೇಳಿದ್ರೆ ಅದು ವಚನ ಸಾಹಿತ್ಯ. ಅದರಲ್ಲೂ ಬಹಳ ವಿಶೇಷವಾಗಿ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ ವಚನ ಸಾಹಿತ್ಯ, ಅದು ಯಾರೂ ಕೂಡ ಮರೆಯೋ ಹಾಗಿಲ್ಲ. ತಮಗೆಲ್ಲ ತಿಳಿದಿರುವ ಹಾಗೆ ಏನು ಹಿಂದೆ 12ನೇ ಶತಮಾನಕ್ಕೂ ಹಿಂದೆ ಏನು ಸಂಸ್ಕೃತ ಭವಿಷ್ಯವಾಗಿದ್ದಂಥ ಸಾಹಿತ್ಯ ಯಾವುದು ಕನ್ನಡ ಸಾಹಿತ್ಯ ಜನಸಾಮಾನ್ಯರಿಗೆ ತಲುಪದೇ ಇರುವ ರೀತಿಯಲ್ಲಿ, ಎಟುಕದೇ ಇರುವ ರೀತಿಯಲ್ಲಿ ಇರುವಂಥ ಸಾಹಿತ್ಯ ಸೃಷ್ಟಿಯಾಗಿತ್ತು. ಅವೆಲ್ಲವೂ ಕೂಡ ಆ ಒಂದು ಪರಿಧಿಯಲ್ಲಿ ಮತ್ತು ವೈದಿಕ ಸಂಪ್ರದಾಯದ ಆಚರಣೆಯಲ್ಲಿ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದ್ದಂಥದ್ದು ಅದು ಸಂಸ್ಕೃತ ಭವಿಷ್ಯ ಸಾಹಿತ್ಯ. ಆದರೆ ಜನಸಾಮಾನ್ಯರ ಸಾಹಿತ್ಯವನ್ನು ಮಾಡಿದಂಥವರು ವಚನಕಾರರು. ಅವರು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯವನ್ನು, ಕನ್ನಡದ ವಿಚಾರಗಳನ್ನು, ಕನ್ನಡದ ಚಿಂತನೆಗಳನ್ನು, ಒಂದಷ್ಟು ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ದಿಕ್ಕಿನಲ್ಲಿ ಅವರು ಮಾಡಿದಂಥ ಕೆಲಸಗಳಿದೆಯಲ್ಲ, ಅದು ಎಲ್ಲ ಕಾಲಕ್ಕೂ ಕೂಡ ಪ್ರಸ್ತುತವಾದಂಥದ್ದು. ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯ ಜನಸಾಮಾನ್ಯರ ಸಾಹಿತ್ಯವಾಗಲಿಕ್ಕೆ ಬಹಳ ಪ್ರಮುಖವಾದ ಕಾರಣಕರ್ತರು ಅಂದರೆ ಅವರು ವಚನಕಾರರು. ಬಸವಣ್ಣನ ಹಾದಿಯಾಗಿ ಬಂದಂಥ ಎಲ್ಲ ವಚನಕಾರರು ಕೂಡ, ಬರೀ ವಚನಕಾರರಷ್ಟೇ ಅಲ್ಲ, ಅದರಲ್ಲಿ ವಚನಕಾರ್ತಿಯರು ಕೂಡ ಅನೇಕ ವಿಚಾರಗಳನ್ನು, ಅನೇಕ ಚಿಂತನೆಗಳನ್ನು ತಮ್ಮ ಬುದ್ಧಿಮತ್ತೆಗೆ ನಿಲುಕಿದಷ್ಟು ಅವರ ವಿಚಾರಗಳನ್ನು ಜನ ಸಮೂಹಕ್ಕೆ ತಲುಪಿಸುವಂತಹ ಕೆಲಸವನ್ನು ಮಾಡಿದಂಥವ್ರು. ಇವೆಲ್ಲವೂ ಕೂಡ ಪ್ರಸ್ತುತ ದಿನಮಾನಕ್ಕೆ ಎಲ್ಲರ ಮನೆ ಮನೆಗಳಿಗೆ ತಲುಪಬೇಕೆನ್ನೋದು ಕೂಡ ಪೂಜ್ಯ ಸ್ವಾಮೀಜಿಯವರ ಆಶಯ. ಆ ಕಾರಣಕ್ಕಾಗಿ ಅವರು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡೋದ್ರ ಮೂಲಕ, ಅದರ ಮೂಲಕ ಶರಣರ ವಿಚಾರಧಾರೆಗಳನ್ನು ಪ್ರಸಾರ ಮಾಡಬೇಕು ಅನ್ನೋ ಒಂದು ಮಹತ್ವದ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದಂಥದ್ದು. ನಮ್ಮಲ್ಲಿ ಒಂದು ಅವರ ಆತ್ಮೀಯರ ಬಗ್ಗೆ ನಮ್ಮಲ್ಲಿ ಒಂದಷ್ಟು ಇಡಗಂಟನ್ನು ನಮ್ಮಲ್ಲಿ ಇಟ್ಟರೆ ಅದರಿಂದ ಬರುವಂಥ ಬಡ್ಡಿ ಹಣದಲ್ಲಿ ಈ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಈಗ ಹೇಳಿದ ಹಾಗೆ 1000 ದತ್ತಿನಿಧಿಗಳು ಅಂತ ಹೇಳಿದ್ರೆ ದಿನಕ್ಕೆ 3 ಕಾರ್ಯಕ್ರಮಗಳು ನಡೆಸಬಹುದಾದಂತಹ ಅವಕಾಶಗಳಿದೆ. ಅಂದ್ರೆ ಇಡೀ ನಾಡಿನಾದ್ಯಂತ ದಿನನಿತ್ಯವೂ ಕೂಡ ಶರಣರ ವಿಚಾರಧಾರೆಗಳು ಒಂದಲ್ಲ ಒಂದು ಕಡೆ ಪ್ರಸ್ತಾಪವಾಗಬೇಕು, ಅದನ್ನು ತಿಳಿಸಬೇಕು ಅನ್ನೋದು ಈ ಒಂದು ದತ್ತಿ ಕಾರ್ಯಕ್ರಮದ ಮೂಲ ಉದ್ದೇಶ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಡಾಕ್ಟರ್ HV Udayakumar, Sharana Sahitya ಪರಿಷತ್ತಿನ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಹಿರಿಯ ಪ್ರಾಥಮಿಕ GS Devarajegowda, Shubha N Imran Pasha, M Siddalingaswamy, SMR Prakash ಉಪಸ್ಥಿತರಿದ್ದರು.